ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆಯ ದಿನ ಅಂದ್ರೆ ಆಗಸ್ಟ್ 23ರಂದು ಕೇರಳದ ಪ್ರಖ್ಯಾತ ಯೂಟ್ಯೂಬರ್ ಒಬ್ಬರನ್ನ ಬಂಧಿಸ್ತಾರೆ. VJMachan ಎನ್ನುವಂತಹ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಯನ್ನ ಯಾಕೆ ಬಂಧಿತ ಅಂತ ಹೇಳಿದ್ರೆ, 16 ವರ್ಷದ ಯುವತಿಯನ್ನ, 16 ವರ್ಷದ ವಿದ್ಯಾರ್ಥಿಯನ್ನ ಪುಸಲಾಯಿಸಿ ಲಾಡ್ಜ್ ಒಂದಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಲೈಂಗಿಕ ದೌರ್ಜನ್ಯ ಎಸಗ್ತಾನೆ ಅನ್ನುವಂಥ ಒಂದು ಆರೋಪದಲ್ಲಿ ಅವರನ್ನ ಬಂಧಿಸ್ತಾರೆ. ಆದ್ರೆ ಆ ಒಂದು ವಿಚಾರ ಮಾತ್ರ ಅಲ್ಲ, VJMachan ಅನ್ನುವಂತಹ ವ್ಯಕ್ತಿಯ ಯೂಟ್ಯೂಬ್ ಕಂಟೆಂಟ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಈತ ಒಬ್ಬ ದೊಡ್ಡ ಫ್ರಾಡ್ ಅಂತಾನೆ ಹೇಳ್ಬೋದು. ಈತನ ಕಂಟೆಂಟ್ ಅಂದ್ರೆ ದಿನ ಬೆಳಗಾದ್ರೆ ಸಾಕು ದಾರಿಯುದ್ದಕ್ಕೂ ಯಾರೆಲ್ಲ ಸಿಗ್ತಾರೆ, ಅದು ಪ್ರತ್ಯೇಕವಾಗಿ ಹುಡುಗಿಯರನ್ನೇ ಕೇಂದ್ರೀಕರಿಸಿಕೊಂಡು ಆತ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಅದು ಆ ಒಂದು ಕೇರಳದ ಜನತೆಗೆ ಮೊದಲೆಲ್ಲ ಒಂದು ಏನು ಹಾಸ್ಯಾಸ್ಪದವಾಗಿ ಕಂಡಿದ್ರು, ಇವಾಗ ಆತನ ಚಾಳಿ ಏನೆಂಬುದು ಎಲ್ರಿಗೂ ಗೊತ್ತಾಗಿದೆ. ಇವತ್ತು ಆತನ ಬಗ್ಗೆ ಒಂದು ವಾರ್ತೆ ಬರ್ತಾ ಇದೆ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ಆರೋಪದಲ್ಲಿ ಮಲಯಾಳಿ ಯೂಟ್ಯೂಬರ್ VJMachan ಅವರನ್ನ ಬಂಧನ ಮಾಡಲಾಗಿದೆ. ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯವಾದ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದಲ್ಲಿ ಮಲಯಾಳಿ ಯೂಟ್ಯೂಬರ್ VJMachan ಪೊಲೀಸರು ಬಂಧನ ಮಾಡಿದ್ದಾರೆ ಅಂತ ವರದಿಯಾಗಿದೆ. VJMachan ಎಂಬ ಚಾನೆಲ್ನ ಯೂಟ್ಯೂಬರ್ ಗೋವಿಂದ ವಿಜಯ್ ಎನ್ನುವಂತಹ 30 ವಯಸ್ಸಿನ ಒಬ್ಬ ಯುವಕ, ಆತನ ವಿರುದ್ಧ ಪೊಲೀಸರು ಈ ಸಂಬಂಧ FIR ಕೂಡ ದಾಖಲಿಸಿದ್ದಾರೆ. ಸಂತ್ರಸ್ತ ಅಪ್ರಾಪ್ತೆ ಆಗಸ್ಟ್ 23ರಂದು ಕಲಮಸ್ಸೆ ಪೊಲೀಸರಿಗೆ ದೂರು ನೀಡಿದ್ದು, ಅದೇ ದಿನ ಪೊಲೀಸರು ಆತನನ್ನು ಬಂಧಿಸಿದ್ದಾರೆ. ವರದಿಗಳ ಪ್ರಕಾರ ಆಲಪ್ಪುಳ ಜಿಲ್ಲೆಯ ಮನ್ನಾರ್ನಲ್ಲಿರುವ ಆರೋಪಿಯ ಮನೆಯಿಂದ ಆತನನ್ನ ಬಂಧಿಸಲಾಗಿದೆ ಅಂತ ತಿಳಿದು ಬಂದಿದೆ. ಆರೋಪಿ ಗೋವಿಂದ್ಗೆ ಸಾಮಾಜಿಕ ಮಾಧ್ಯಮದ ಮೂಲಕ 16 ವರ್ಷದ ಯುವತಿಯನ್ನ ಪರಿಚಯವಾಗಿತ್ತು. ಆ ಬಳಿಕ ಆತನು ಮೇ ತಿಂಗಳಲ್ಲಿ ಬಾಲಕಿಯನ್ನ ರೆಸಾರ್ಟ್ಗೆ ಕರೆದೊಯ್ದಿದ್ದಾನೆ. ಅಲ್ಲಿ ಲೈಂಗಿಕ ಕಿರುಕುಳ ಕೂಡ ನೀಡಿದ್ದಾನೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಯೂಟ್ಯೂಬ್ ಚಾನೆಲ್ನಲ್ಲಿ VJMachan ಎನ್ನುವಂತಹ ಅವರ ವ್ಯಕ್ತಿ 1,29,000 ಚಂದಾದಾರರನ್ನು ಹೊಂದಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ 1 ಲಕ್ಷಕ್ಕೂ ಮೇಲ್ಪಟ್ಟು ಫಾಲೋವರ್ಗಳು ಕೂಡ ಇದ್ದಾರೆ. ಗೋವಿಂದ್ ತಮ್ಮ ಬ್ಲಾಗ್ಗಳ ಮೂಲಕ ಸ್ತ್ರೀ ದ್ವೇಷದ ಹೇಳಿಕೆಗಳನ್ನ ನೀಡುತ್ತಾ ಸದಾ ಸುದ್ದಿಯಲ್ಲಿರ್ತಾನೆ. ಇತ್ತೀಚಿನ ದಿನಗಳಲ್ಲಿ ಆತನು ತನ್ನ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಟೀಕೆಗಳನ್ನ ಮಾಡ್ತಾನೆ. ಆರೋಪಿಯು ತನ್ನ ಚಾನೆಲ್ನಲ್ಲಿ ಆಗಾಗ್ಗೆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡುವ ಕೆಲಸದಲ್ಲಿ ಹೆಚ್ಚು ತೋಡುತ್ತಾ ಇರ್ತಾನೆ. ಇತ್ತೀಚೆಗೆ ಒಂದು ವಿಡಿಯೋದಲ್ಲಿ ಮಹಿಳೆಯರು ರೆಸ್ಟೋರೆಂಟ್ಗಳು, ನೈಟ್ ಕ್ಲಬ್ಗಳಿಂದ ಒಳಗೆ ಮತ್ತು ಹೊರಗೆ ಹೋಗುತ್ತಿರುವುದನ್ನ ಅವರ ಒಪ್ಪಿಗೆ ಇಲ್ಲದೆ ಚಿತ್ರೀಕರಿಸಿದ್ದ. ಬಳಿಕ ಅವರದ್ದು ಲೈಂಗಿಕ ಅಶ್ಲೀಲ ಸ್ವಭಾವ ಅಂತ ಸೂಚಿಸುವ ಕೀಳು ಮಟ್ಟದ ಹಿನ್ನೆಲೆ ಧ್ವನಿಯೊಂದಿಗೆ ಅದನ್ನ ಪ್ರಸಾರವನ್ನು ಕೂಡ ಮಾಡಿದ್ದ. ಇನ್ನೊಂದು ವಿಡಿಯೋದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಮಹಿಳೆಯರಿಗೆ ಪ್ರಪೋಸ್ ಮಾಡಿ ತನ್ನೊಂದಿಗೆ ಬೈಕ್ ರೈಡ್ ಮಾಡಲು ಬರುತ್ತೀರಾ ಅಂತ ಕೇಳ್ತಾ ಇದ್ದ. ಬಳಿಕ ಅದನ್ನ ಪ್ರಾಂಕ್ ಎಂದು ತಮಾಷೆ ಮಾಡ್ತಾ ಇದ್ದ.
ಈಗ ಮಚಾನ್ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ಆಗಸ್ಟ್ 23ರಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಅಂದ್ರೆ ಈತನ ಮೈನ್ ಕಂಟೆಂಟ್ ಅಂತ ಹೇಳಿದ್ರೆ ಅದೇ ಇದು ಮೊಬೈಲ್ ಹಿಡ್ಕೊಂಡು ಹೋಗೋದು, ಅಲ್ಲಿ ಏನು ಪಬ್ಲಿಕ್ ಅಲ್ಲಿ ಯಾರಿರ್ತಾರೆ ಅವರನ್ನ ಫೋಕಸ್ ಮಾಡಿಕೊಂಡು ಬರ್ತೀರಾ, ಬೈಕ್ ರೈಡಿಂಗ್ಗೆ ಬರ್ತೀರಾ ಅಂತ ಕೇಳ್ಕೊತಾನೆ. ಅದಕ್ಕೆ ಒಪ್ಪಿದ್ರೆ ಕರ್ಕೊಂಡು ಹೋಗ್ತಾನೆ, ನಂತರ ಇಂತಹ ಪ್ರಕ್ರಿಯೆಗಳು ನಡೀತದೆ. ಒಪ್ಪಿಲ್ಲ ಅಂದ್ರೆ ಪ್ರ್ಯಾಂಕ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾನೆ. ಆದ್ರೆ ಇದೊಂದು ನೋಡುಗರಿಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಈತನ ಮನೋವೈಕಲ್ಯ ಯಾವ ರೀತಿಯಲ್ಲಿ ಇದೆ ಅನ್ನೋದು. ಆದ್ರೆ ಕೇರಳದ ಜನತೆ ಇದನ್ನು ತಿಳಿದುಕೊಳ್ಳೋಕೆ ಸ್ವಲ್ಪ ತಡ ಆಯ್ತು ಅಷ್ಟೇ. ಇಂತಹ ಇನ್ನೆಷ್ಟು ಮಹಿಳೆಯರು ಈ ಒಂದು ವ್ಯಕ್ತಿಗೆ ಬಲಿಯಾಗಿರ್ಬಹುದು ಎನ್ನುವುದನ್ನು ನಾವಿಲ್ಲಿ ನೋಡ್ಬೋದು. ಸೊ ಅದರಿಂದಾಗಿ ಯಾವತ್ತಿಗೂ ಸಾಮಾಜಿಕ ಜಾಲತಾಣದಲ್ಲಿ ಪಬ್ಲಿಸಿಟಿ ಇರುವವರೊಂದಿಗೆ ಹೆಚ್ಚು ಸಲುಗೆಯಿಂದ ಇರುವುದು ಅಷ್ಟೊಂದು ಉತ್ತಮವಾದಂತಹ ಒಂದು ಬೆಳವಣಿಗೆ ಖಂಡಿತವಾಗಿಯೂ ಅಲ್ಲ. VJMachanಂತಹ ಹಲವಾರು ವ್ಯಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಇದಕ್ಕಾಗಿಯೇ ಕಾದು ಕುಳಿತುಕೊಂಡು ರಣ ಹದ್ದುಗಳ ತರ ಇದ್ದಾರೆ. ಮಹಿಳೆಯರೇ, ಯುವತಿಯರೇ, ವಿದ್ಯಾರ್ಥಿಗಳೇ, ನಿಮಗಾಗಿ, ನಿಮ್ಮ ಎಚ್ಚರಿಕೆಗಾಗಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಇಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.